ಹಾಯ್ ಹಲೋ ನಮಸ್ಕಾರ, ಎಲ್ಲರಿಗಿದ್ದೀರಾ?
ಹಂಗ ಗೂಗಲ್ ಈಗ ತಂದು ಬಿಡ್ತಂತ ಕೇಳ ಅವ್ನಿಗೆ.
ನಾನಿವತ್ತು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ.
ಹಂಗ
ಇದು ಬಂದು ನಮ್ಮ ಊರ ಹತ್ತಿರ ಒಂದು ಆಡ್ರಂಗಪುರ.
ನೀರ್ತದೇನು ಊರ್ ನೀರು
ಇದು ಒಂದು ಬಹಳ ಬಿದ್ದ ಊರು ಆಗಿದ್ದು,
ಹಾ ಇವನಂತ ನೀರ್ ಕರೆಯದ ಹಂಗ ಆತ ಅಂತ.
ವೀಕ್ಷಕರೇ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲದರಲ್ಲಿ ಬರೀ ಗಿಡಗಳು ಮರಗಳು ತುಂಬಿದೆ,
ಆ ತೆಂಗಿ ಕಾಡ್ದೇನಿ ಹಿಂಗ ಹಿಂಗ ಆಗೈತಪ್ಪ, ಮತ್ತೆ ಏನ್ ಮಾಡ್ತಾನೆ ಅಂದ್ಗಟ ನಾನು ಬಾಳತನ ಅಕ್ಕಿ ಕೊಡತನ ಕೂಡ ಮಾತಾ ಫೋನ್ ಹಚ್ಚವ, ನಾ ಮಾತಾಡ್ತನಂತ ಅಂತ.
ಬರೀ ಜಾಲಿ ಕಂಟಿಗಳು. ಹಾಗೆ ವೀಕ್ಷಕರೇ, ಇದು ಇದರ ಇತಿಹಾಸ ಬಂದು ಹೇಳೋಕ್ಕೆ ಸಾಧ್ಯ, ಅಷ್ಟೊಂದು ಇತಿಹಾಸ ಇದೆ. ಇನ್ನು ಹಾಗೆ ಮತ್ತೆ ಇಲ್ಲಿ ಕಾಣ್ತಿರುವ ಕಂಟಿ ದುರ್ಗಮ್ಮನ ಒಂದು
ಯಾರ್ ಕರೆಕತ್ತಿ ನೀನು?
ಶಾಣಮ್ಮ.
ಅಪರೂಪವಾದ ಗುಡಿ ಇದ್ದು, ನೀವು ಅಪೋಸಿಟ್ ನೋಡ್ತಾ ಇರೋದು ಇದು ಒಂದು ಆಂಜನೇಯದ
ಯಾರ್ ಕರೆಕತ್ತಿ?
ಶಾಣಮ್ಮ.
ಗುಡಿ.
ಯಾರಿಗಂತಿಲ್ಲ?
ಸೊ ಇದು ಊರು ನಾಶವಾಗಕ್ಕೆ ಮುಂಚೆಗೆ ತುಂಬ ಚೆನ್ನಾಗಿತ್ತು ಗುಡಿ.
ಅನಿ
ಇವಾಗ ಊರೆಲ್ಲ ನಾಶ ಆದಮೇಲೆ ಎಲ್ಲ
ಆ
ಶಾಣಮ್ಮ.
ಕೆಡವಿಬಿಟ್ಟಿದ್ದಾರೆ, ಎಲ್ಲ ಬಿದ್ದೋಗ್ಬಿಟ್ಟಿದೆ.
ಯಾರಿಗಂತಿ?
ಇದು ನೋಡ್ತಾ ಇದ್ರ, ಇದು ಕಂಟಿ ದುರ್ಗಮ್ಮ ಗುಡಿ.
ಶಾಣಮ್ಮ.
ಇಲ್ಲೇ ಇರೋದು ಕಂಟಿ ದುರ್ಗಮ್ಮ ಅಂತ.
ಏಟದ ಗೊಟ್ಟ ಬಳಿ,
ಇದು ತುಂಬ ಪವರ್ಫುಲ್ ದೇವರು ಆಗಿದ್ದು,
ಏಟದ ಗೊಟ್ಟ ಬಳಿ ಮೊಮ್ಮಗಳಿಗೆ
ಸೊ ನೋಡೋಕ್ಕೆ ತುಂಬ
ಶಾಣಮ್ಮ.
ಹತ್ತು ರೂಪಾಯಿ ಒಂದು.
ಲಕ್ಷಣವಾಗಿದೆ ದೇವರು.
ಏ ಎಷ್ಟು ಉಂಟಲ್ಲಿ ಬಾ ಇದ್ರ ಬಾ ಬಾದಾಮಿಗ
ನನಗಂತೂ ಫಸ್ಟ್ ಟೈಮ್ ಹೋಗಿದ್ದು, ತುಂಬ ಖುಷಿ ಆಯಿತು.
ಏನು?
ಗೋಟ ಬಳಿ ಏಟದ ಎರಡ ಬಳಿ ಹತ್ತು ರೂಪಾಯಿ ಒಂದು.
ಏನೋ ಒಂಥರ ಈ ಜಾಗ ಬಂದರೆ ಒಳ್ಳೆ ನೆಮ್ಮದಿ ಸಿಕ್ಕಂಗಾಯಿತು. ನೀವು ನೋಡ್ತಾ ಇದ್ರ, ಇದು ಆಗಿನ ಕಾಲದಾಗ ಕೆತ್ತಿರುವ ನಾಗಪ್ಪ ಹಾಗೂ ಒಂದಿಷ್ಟು ಪಾದದ ಕುರುಹುಗಳು ಸಿಗುತ್ತವೆ ನೋಡೋಕ್ಕೆ.
ಚಂದದ ಒಂದು ಕೊಬ್ಬರಿ ಹಾಕಿ ಕೊಡ್ಲಿ ಚಂದದ ಬಾದಾಮಿ ಸಣ್ಣವು.
ಬಾದಾಮಲ್ಲಿ ಎಷ್ಟು ಮಂದಿ
ಹಾಗೆ
ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕ್ಯಾಡ್.
ಇರ್ತಾರ.
ಇದು ಒಂದು ಬೆಳ್ಳಿ ವಿಗ್ರಹ ಆಗಿದ್ದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮತ್ತು ಕಂಟಿ ದುರ್ಗಮ್ಮ
ಗುಡಿಯಾಗ ಕತ್ತಲ, ಲೈಟ್ ಹಾಕಿರ್ವಂತ ಲೈಟ್ ಗುಡಿಯಾಗ ಒಳಗ.
ಯಾರು
ಮೂರ್ತಿ. ಮತ್ತೆ ಇದು ಕಲ್ಲಲ್ಲಿ ಕೆತ್ತಿರುವ ನಾಗಪ್ಪಗಳು
ಆ ಬಾದಾಮಿ ಗುಡಿ.
ಈ ಬಾದಾಮಿ ಬನಶಂಕರಮ್ಮನ ಗುಡಿಯಾಗ ಎಷ್ಟು ಇದ್ದಿರ್ಬೇಕು.
ನೋಡಿದ್ದೀರಾ. ಇನ್ನು ಮತ್ತೆ ಇನ್ನು ಮೇಲೆ ಬಂದಿದ್ದೀನಿ, ಇಬ್ಬೆ ಮೇಲೆ ಕಾಣ್ತಾ ಇದೆಯಲ್ವಾ ಇಬ್ಬೆದು.
ಬನಶಂಕರಿ ಬಾದಾಮಿ ಒಳಗೈತಿ.
ಸೊ ಟೌನ್ ಹಂಪು
ಏ
ಬಾದಾಮಿ.
ಈ ಥರ ಇದು ಊರು ಎಲ್ಲ ತೋರಿಸ್ತಾ ಇರೋದು
ಬಾದಾಮಿ ನೋಡಿಲ್ಲ
ಬಾದಾಮಿ
ಊರೆಲ್ಲ. ಇದು ಎಲ್ಲ ಅವಾಗೆಲ್ಲ
ಬನಶಂಕರಮ್ಮ.
ಬನಶಂಕರಮ್ಮ.
ಆ ಒಂದು ಗೌಡ ಒಂದು ಅವ್ರನ್ನೆಲ್ಲ ಊರಿಗೂರೇ ಮಶಾಣವಾದಾಗ ಈ ಥರ
ಬಾದಾಮಿ ಬಾದಾಮಿ ಇವನ್ನಾಗಿಲ್ಲ.
ಹೊಳ್ಳಿ ಬಂದು ನೋಡ್ತಿದ್ವಿ ನಾವು ಹಂಗ ಇಲ್ಲಿ ಇದ್ರಲ್ಲಿದ್ದ ಇಲ್ಕಲ್ ಬರ್ತೀವಿ.
ಕಂಟಿಗೆಲ್ಲ ಬೆಳ್ಕೊಂಡು ಈ ಥರ ಇರೋದು.
ಹೆಂಗೈತಿ ಅದು?
ಸೊ ನೋಡ್ತಾ ಇದ್ರ ಇಬ್ಬೆಗಳೆಲ್ಲ, ಅದು ಒಂದು
ದೊಡ್ಡದೈತಿ ಗೊಂಬಿ.
ಗಾಡಿಯಲ್ಲಿ ಗಜೇಂದ್ರ ಗಾಡಲಿದ್ದ ಇಲ್ಕಲ್ ಬರ್ತಿದ್ವಿ.
ಕೋಟೆ ರೌಂಡ್ ಆದ ಥರ ಸುತ್ತ ಕೋಟೆ ಕಟ್ಟಿದ್ರು.
ಅಯ್ಯೋ ದೇವ್ರ.
ಅಂದ್ರೆ ಯಾರೋ ದಂಡೆತ್ತಿ ಬಂದ್ರು
ನಿಮ್ಮ ಮಾಮನ ಒಂದು ಸ್ವಲ್ಪ ಒಂದು ದಿವಸ.
ಯವ್ವ ನಾನು ಹೋಗೋದೈತಿದ್ದಿಲ್ಲ ಯವ್ವ, ಯಾವಾಗ ನೀನು ಮರಿ ಹೋಗ್ಯಾವ ಅಂದಾಗ ಕರಿಯಮ್ಮ ಕಲೆ ಬಿದ್ದೆ ಯವ್ವ, ಕರಿಯಮ್ಮ ಸಣಮ್ಮ ನೀನ ಮಾಡಿದವ ನಾನು ಕಲೆ ಬಿದ್ದೆ ಆತವಲ್ಲ ತಲೆ ಮಂಡಿ ಬಡಿಸಿದ್ದೆ ನಾನ ನಾನ ಕರ್ಕೊಂಡ್ ಬಂದಿ ತುಲಿ ಮಾಡಿ ಅಕ್ಕ ಹೇಳ.
ಒಂದು ಗುಡ್ ಮೇಲೆ ಗುಡ್ಡದ ಮೇಲೆ ನಿಂತಿರೋ ನಾವು ನಿಂತಿರೋ ಜಾಗ ಅದ್ರ ಮೇಲೆ ನಿಂತು ನೋಡ್ತಾ ಇದ್ರು, ಯಾರೋ ಬರ್ಲಿ ಏನೋ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ ಅದೆಲ್ಲ ನೋಡ್ತಿರ್ಕೊಂತ ಇದ್ರು ಮೇಲೆ ಏರಿ. ಸೊ ಇವಾಗ ನೋಡ್ತಾ ಇದ್ರ, ಇದು ಆ, ನಾವು ಹೋಗ್ತಾ ಇರೋದು ಇವಾಗ ಹನುಮಂತೇವ್ರ ಗುಡಿ.
ಅಯ್ಯೋ ನನ್ನ ನನಗಾಗ ಯಲಮ್ಮ ಕದ ನನ್ನ ಪಾಲಿಗೆ ಯಲಮ್ಮ ಬಂದಾಳತ್ತ.
ಇವಾಗ ನೋಡ್ತಾ ಇದ್ರ ಇದು ಮುಂಭಾಗ.
ಮರಿ ಮರಿ ಹಿಂಗಾಗ್ಯದ ನೋಡ್ಸಣ ನಾನು ಹೇಳಿದ್ನಿಲ್ಲ ನಂತೆ ನನ್ನ ಸೊಸೆ, ಅದಕ್ಕಾರ ನಾನು ಬರ್ಲಂತೀನಿ
ಅವಾಗೆಲ್ಲ ಜಾಸ್ತಿ ಆ ಒಂದು ಅಂದ್ರೆ ಒಂದು ಮರಳು ತುಳಿಯಲ್ಲಿ ಒಂದು ಆಳು ಮಣ್ಣು ಅಂತಿತ್ತು.
ಅಂದಾಗ ನಿನ್ನಿಂದ ಗ್ಯಾರಂಟಿ ಹುಡುಗನ ಮಗನ ಮರಿ ತುಂಬಿದ ಕರೆಯಮ್ಮ ತಲೆ ಮಂಡಿ ಹೊಡಿತಿದ್ವಿ ನೋಡು ಮಂದಿ ಊರಾಗ.
ಆ ಮಣ್ಣಲ್ಲಿ ಸ್ವಲ್ಪ ಯಾವುದೋ ಕೆಮಿಕಲ್ ಏನೋ ಇದಾಗ್ತಾ ಇರೋಂತೆ, ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಸಿಮೆಂಟ್ ಥರ ಒಂದು ತಯಾರು ಮಾಡಿ ಕಲಸಿ ಮಾಡಿ ಕಟ್ಟಿರೋದು ಇವೆಲ್ಲ.
ಅದನ್ನ ಆ ಹುಡುಗ ಮಗ ಬಂದು ಕೈಯನ ಹೊರಗೆ ಬಂದತ್ತೆ ನೋಡ್ತಂತ ನೋಡ್ಕೇಸಿ ಮತ್ತೆ ಹೊಡಿತೀವಿ ಹೊಡ್ಕೊಂಬಂದ್ರ ಹೊಡ್ಕೊಂಬಂದು ಹೊಡಿತೀವಿ ಎಲ್ಲಿಂದ.
ಅಷ್ಟು ಪವರ್ಫುಲ್ ಆಗಿ ಇಟ್ಕೊಂಡಿದೆ ನೋಡಿ. ಇನ್ನಾದ್ರು ಒಂದು ಸ್ವಲ್ಪ ಹೋಗಿಲ್ಲ ಸಿಮೆಂಟ್, ಅಷ್ಟೊಂದು ಚೆನ್ನಾಗಿ ಇಟ್ಕೊಂಡಿದೆ. ಇವಾಗೆಲ್ಲ ಗುಳು ಶಿಡ್ಲ ಅದೆಲ್ಲ ಬಿದ್ದೆಲ್ಲ ಹಾಳಾಗಿರೋದು ಜಾಸ್ತಿ.
ಆ ಯಲ್ಲಮ್ಮನವ್ರ ಮನೆ ಕಡೆ ಬೆದರ್ ನಿಂತು ಬಿಡ್ತಿದ್ವು ಅಂತ ಅಲ್ಲೇ ಸಾಲಿ ತಕ ಹೋಗಿಲ್ಲ, ಆ ಕಡ್ಲಿದ್ದ ಹಿಂಗ್ ಬಂದಾವು ಏನ್ ತಾತ ಆ ಕಡೆ ಹೋಗಿ ಹಿಂಗ್ ಬಂದಾವ ಏನವು, ಆ ಕಡೆ ಹೋಗ್ಯಾವು ಹೋಗೋದೇನ್ ಹೋಗ್ಯಾವ ಆ ಕಡೆ ಅವು ಸಾಲ್ತನ ಬಂದಿಲ್ಲ ಅವು.
ನೀವು ನೋಡ್ತಾ ಇದ್ರಲ್ಲ, ಇಲ್ಲಿ ಒಳಗಡೆ ಕಾಣ್ತಾ ಇದ್ದಾನೆ ಆಂಜನೇಯ. ಮೇಲೆಲ್ಲ ಬಿದ್ದೋಗಿದೆ. ಈ ಪಕ್ಕ ಸೈಡಲ್ಲೆಲ್ಲ ಒಂದು ಆ ಅವಶೇಷಗಳು ಇದೆ ನೋಡಿ ಅಲ್ಲಿ ಇನ್ನು.
ಇವಾಗ
ಅಲ್ಲೇ ಬೆದರ್ಕ್ಯಂದ ಎಲ್ಲನವ್ರ ಮನೆ ಕಡೆಗೆ ಅಲ್ಲೇ ಹೋಗಿ ಉಲಪ್ ಕಾಕ್ನವ್ರ ಮನೆ ಕಡೆ ಹೋಗಿರ್ತಾವ.
ಎಲ್ಲ ಪಾಳು ಬಿದ್ದೋಗ್ಬಿಟ್ಟಿದೆ. ನೀವು ನೋಡ್ತಾ ಇದ್ರ,
ಅಲ್ಲಿ ಹೋಗ್ಯಾವ, ಹೊಳ್ಳಿ ಬರಕ್ ಕುಂತಿದ್ವು ಅಂತ ಹೊಳ್ಳಿ ಮತ್ತೆ ಅದ
ಒಂದು ದೇವಸ್ಥಾನ ಸಹ ಇಟ್ಟಿಲ್ಲ, ಎಲ್ಲ ನಾ ಸರ್ವನಾಶ ಮಾಡಿಬಿಟ್ಟಿದ್ದಾರೆ.
ವೀಕ್ಷಕರೇ, ನೋಡ್ತಾ ಇದ್ದೀರಾ, ಇದೇ ನಮ್ಮ ಆ ರಂಗಪುರ ಆಂಜನೇಯ. ಕಾಣ್ತಾ ಇದೆಯಲ್ವಾ, ಎಲ್ಲ ಪ್ರತಿಯೊಂದು ಕಟ್ಟಡಗಳು ಆಗಿನ ಕಾಲದಲ್ಲಿ ಈ ಥರ ಕಟ್ಟಿರ್ತಾರೆ. ಅಂದರೆ ಮಣ್ಣಿನ ಮಣ್ಣಿನ ಇದರಲ್ಲಿ ಕಟ್ಟಿರೋದು ಇವೆಲ್ಲ ಕಟ್ಟಡಗಳು. ಅಂದರೆ ಬಹುಶಃ ಆವಾಗಿನ ಕಾಲದಲ್ಲಿ ನೀವು ನೋಡ್ತಾ ಇದ್ದೀರಾ ನೋಡ್ತಾ ಇದ್ದೀರಲ್ವ, ಆ ಕಟ್ಟಡದಲ್ಲಿ ಕಾಣ್ತಾ ಇದ್ರಲ್ವ, ಆ ಮಣ್ಣಲ್ಲಿ ಸ್ವಲ್ಪ ಸಿಮೆಂಟ್ ಬೆರೆಸ್ತಾ ಇದ್ರು ಆಗಿನ ಕಾಲದಲ್ಲಿ. ಸೊ ಈಗ ನಾನೀಗ ಗುಡಿ ಒಳಗಡೆ ಇಂಟ್ರೆಸ್ಟ್ ಇದ್ದೀನಿ, ಕಾಣ್ತಾ ಇದೆಯಲ್ವಾ. ಇದು ಗುಡಿ ಚಿಕ್ಕದಾಗಿದೆ, ಬಟ್ ಒಳಗಡೆ ಆ ಸೈಡೆಲ್ಲ ಒಂದು ಪಕ್ಕದಲ್ಲಿ ಒಂದು ಗುಡಿ ಆಕಾರ ಮಾಡಿದ್ದಾರೆ ಎಲ್ಲ. ಅದು ಸ್ವಲ್ಪ ಏನೋ ತೋರಿಸಿದ್ನಿ ಆಲ್ರೆಡಿ ಅವಾಗ. ಒಳಗೆ ನೋಡ್ತಿದ್ದೀರಲ್ಲ, ಪ್ರತಿಯೊಂದು ಇದರಲ್ಲೂ ಸಿಮೆಂಟು ಅಂದರೆ ಅಷ್ಟು ಸಿಮೆಂಟಲ್ಲಿ ಅಲ್ಲ ಇದು, ಈ ಆಳು ಮಣ್ಣಲ್ಲಿ ಸ್ವಲ್ಪ ಇದು ಮಿಕ್ಸ್ ಮಾಡ್ತಾರೆ. ಏನಪ್ಪ ಅಂದರೆ ಸಿಮೆಂಟಿನ ಥರ ಅದು ಒಂದು ಪೌಡ್ರ್ ಮಿಕ್ಸ್ ಮಾಡ್ತಾರೆ, ಅದ್ರ ಮುಖಾಂತರ ಇದು ತುಂಬ ಗಟ್ಟಿಯಾಗಿರುತ್ತೆ. ಹಂಗಾಗಿ ಭಾಳ ವರ್ಷ ಬಾಳಿಕೆ ಬಂದಿದ್ದಿತ್ತು. ನೀವು ನೋಡ್ತಾ ಇದ್ದೀರಲ್ವ, ಇದೇ ಗುಡಿ. ಅದು ತುಂಬ ನನಗೂ ತುಂಬ ಇಷ್ಟವಾದ ಒಂದು ಆಂಜನೇಯ ಇದ್ದಾನೆ ಇಲ್ಲಿ. ಅಂದರೆ ತುಂಬ ಪಂಚಪ್ರಾಣ ಆಂಜನೇಯ ಶ್ರೀರಾಮ ಅಂದರೆ ಎಷ್ಟು ಚೆಂದ ಇದೆ ನೋಡಿ, ನೋಡ್ತಾ ಇರಲ್ವಾ. ಇನ್ನೇನು ಇಲ್ಲಿ ಪಕ್ಕದಲ್ಲೂ ಕೂಡ ನಮ್ಮ ನಾಗಪ್ಪ ಇದ್ದಾನೆ ಚಿಕ್ಕದಾಗಿ.
ನಾನು ಕೂಡ ಬಂದು ಒಂದು ಹನುಮಂತರಿಗೆ ನಾವು ಕೂಡ ಒಂದು ಪೂಜೆ ಮಾಡೋಣ ಆದಷ್ಟು ಅಂತ ನೋಡಿದೆ.
ಕಡೆ ಹಾಕಿದ್ರು ನಾನು ನನ್ನ ಕರಿಬೇಕಿತ್ತು ಅವಂಗ. ತಡ ಮರಿ ಬಿಡ್ತಂದ್ರ ನಾ ಕೊಡ್ತದ ತಂತಿ
ಆದರೆ ದೀಪದ ಎಣ್ಣೆ ಇದೆಯಲ್ಲ, ಹಾಗಾಗಿ ನಾವು ಒಂದು ಎರಡು ಉದ್ದಿನ ಕಡ್ಡಿ ಇದ್ವು, ಎರಡು ಉದ್ದಿನ ಕಡ್ಡಿ ತಂದು ಕಡ್ಡಿ ಪಾಪ ಸುಮ್ಮನೆ ಒಂದು ದೇವ ಅದು ನನ್ನ ಕೈಲಿ ಆದಷ್ಟು ಪೂಜೆ ಮಾಡೋಣ ಅಂತ ಆ ಉದ್ದಿನ ಕಡ್ಡಿ ಹಚ್ಚಂತ ಇದ್ದೀನಿ.
ಒಟ್ಟ ಆಡಿಗೆ ಅಂತ ಅವ್ರು ಕೂಡ ಹೋಗಿಲ್ಲ. ಈಕೆ ಇದು ಅದ ಅದು
ನೋಡ್ತಾ ಇದ್ದೀರಲ್ಲ ಇವಾಗ.
ಒಟ್ಟ ಬೈತಾಳ ಆಕಿ, ಮತ್ತೆ ಆಕೆ ಅಂತ ಸೇರಿ ಬರಗಲ್ಲ, ಬೈತಾಳ. ಅದ್ರ ಸಲಾಗೆ ನಾ ಮತ್ತೆ ನನಗನ್ ಹೇಳ್ತಾಳ ಆಕಿ. ಅದ್ರ ಕಲೆ ಇದ್ಗ ಏನು ನಡೀತೆ
ಇದು ಪವರ್ಫುಲ್ ಆಂಜನೇಯ ದೇವರಿದು.
ತಾನು ಆಡ್ತಾನೆ ಇರ್ಲಿಲ್ಲ.
ಆಗಿನ ಕಾಲದಲ್ಲಿ ಹೈಟಾಗಿ ಬೆಳ್ತಿದ್ನಂತೆ. ಬೆಳೆದಕ್ಕೆ ಒಂದು ತಲೆ ಮ್ಯಾಗ ಏನೋ ಕೂಟ ಏನೋ ಬಡ್ದಿದ್ರಂತೆ, ಜಾಸ್ತಿ ಬೆಳೆದ್ರೆ ಏನು ಗುಡಿನೂ ಕೆಡುತ್ತಾನೇನೋ ಅಂತ ಅವಾಗ ಬಡ್ದಿದ್ರಂತೆ.
ಅದಕ್ಕೆ ಹಚ್ಚಿದೀವತ್ತ ಅವ್ರ ಅಣ್ಣಗ ಫೋನ್ ಪೂರ ಮಿಕ್ಕಿ ಒಂದು ಏನ್ ಮಾಡಕಪ್ಪ ಯಪ್ಪ, ನನ್ಗೆ ಸಾಕಾಗ್ಬಿಡ್ತೈತಿ, ಕಾಲಾಗ ತೋದಾಯ್ತು ನಂಗೈತೆ.
ಯಾಕಂದ್ರೆ ಅವಾಗ ಅಷ್ಟೊಂದು ಪವರ್ಫುಲ್ ಆಂಜನೇಯ.
ಏನ್ ಮಾಡಕವ್ವ, ನನ್ ತಿಳಿಯಗಲ್ಲ, ಇದು ಮಾಡ, ಎಲ್ಲಿಗೆ ಹೋಗಿ ಓಡ್ಬೇಡ ಹೇಳ, ಇದು ಮಾಡ ಅಂತಂದ.
ಇವಾಗೆಲ್ಲ ಬಿದ್ದೋಗಿದೆ, ಸುತ್ತ ನೋಡ್ತಾ ಇರಲ್ವಾ.
ಎಲ್ಲಿ ಬೇಕಲ್ಲಿ
ಎಲ್ಲಿಗೆ ಹೋಗಿ ಬರ್ಬೇಡ ಅಂದದ್ದು.
ಯಾಕಂದ್ರೆ ಪೂಜೆ ಇಲ್ಲ ಏನಿಲ್ಲ.
ಹಳ್ಳಕ ಪಳಕ ಹೆಂಗ ಬೇಕ ಎಲ್ಲಿ ಬೇಕಲ್ಲಿ ಕೇಳಿ ಪೇಳಿ ಈಸಾಡಕ್ ಹೋತಾನಪ್ಪ
ಯಾಕಂದ್ರೆ ಈ ನಾವು ದೇವರಿಗೆ ಯಾವುದೇ ದಿನನಿತ್ಯ ಪೂಜೆ ಮಾಡ್ತಾ ಇದ್ರೆ ಅದಕ್ಕೆ ಶಕ್ತಿ ಬರೋದು.
ಇದ್ದೇಳಪ್ಪ ನಾನು ಗುಡಿಗೆ ಹಾಕಿ ಕುಂದ್ರಲ್ಲ.
ನಾವು ಪೂಜೆ ಮಾಡಲ್ಲ ಏನು ಮಾಡಲ್ಲ ಅಂದ್ರೆ ಶಕ್ತಿ ಇರಬೇಕು.
ದಗದಕ್ ಹೋದಾಗ ಬರೀ ದಗದ ಬಿಟ್ಟು ದಾರ್ಕ್ಯಂದ ಎಲ್ಲಿ ಕುಂದಿರ್ಬೇಕಪ್ಪ. ದಗದಕ್ ನಾ ಮುನ್ನಡೆದು ಬಡ್ಕೊಂಡ್ ದಗದಕ್ ಹೋಗ್ಬೇಕು ಐತಿ ಈ ಆಟನ ಐತಿ ನನಗೆ.
ಹಾಗಾಗಿ ಸೊ ಇವಾಗ ಭಾಳ ಬಿದ್ದಲ್ಲಿದ್ದ ಯಾರು ಅಷ್ಟು ಕೇರ್ ಮಾಡಲ್ಲ.
ಹಂಗಾಗಿ ನಾ ಇದು ಮಾಡವ ಅಂದ, ಮತ್ತೆ ಏನ್ ಮಾಡ್ಬೇಕು ಅಂತ ಮಾತು ಕೇಳ್ತಾನ ಅಂದೇನಂತ.
ಅಂದರೆ ಇಲ್ಲಿ ಅಲ್ಲೇ ಹತ್ತಿರ ಇರೋರೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿ ಇಟ್ಟಂದು ಯಾವ ಒಂದು ಸಲ ಪೂಜೆ ಮಾಡ್ಬೋದು ಅಮಾವಾಸ್ಯೆ ಹುಣ್ಣಿಮೆಗೆ.
ನಮ್ಮನ್ನ ನಾವೇನ್ ಮಾಡ್ಬೇಕು ಹಂಗಿಂದ,
ಆ ಥರ ಬಿಟ್ಟರೆ ಏನಾರಿಲ್ಲ.
ನಮಗನ್ನು ಮಾಡ್ತೇತ.
ನಾವೇನ್ ಮಾಡ್ಬೇಕು ಹಂಗ ಅಂತ ಅಂತ ಯಾರು ಈತ ಏನಂತಲ್ಲ ಯಾರಿಗೆ ಮಾ ಮತ್ತೆ ಈಕ ಮಿಕ್ಕಿ ಏನಂದ್ರ ಲಾಸ್ಟ್ ಹಂಗ ಮಾಡ್ತಂತ ಮತ್ತೆ. ಇದು ಮೊನ್ನೆ ಮೊನ್ನೆ ಅಲ್ಲಿ ಹೊಡೆದು ಹೇಳೈತಿ ಮತ್ತೆ ಹಂಗ ಸಾಕಾಗೈತಿ ನನಗೆ ಇದು ಕರ.
ಅಲ್ಲ, ಈಗ ಸಾಕಂತ ಬಂದ್ರೆ ಹೋಗಿ.
ಆ ತಂದಿಗಳು ತಂದಿನ ಹಂಗಿದ್ದಾವೆ ಸತ್ತಾವ ಮತ್ತೆ ಅವನ್ ಕುಣದ್ದಿದ್ದು
ಇಲ್ಲಿ ದೀಪ ಹಚ್ಚಕ್ ಮಾಡಿದ್ದಾರೆ
ಏ ನಡೆ.
ಏನ್ ಯಾವ ಈಗ ಬ್ಯಾಡ ಅಂದ್ರೆ ಎರಡು ಊರ್ ಮಂದಿನ ಕಲ್ಸಿದ್ರ ಕಡಿಗೆಂದ ಮನೆ ಬಿಡ್ತು, ಕಡಿಗೆಂದ ಎಂಟು ದಿನ ಬಿಡ್ತು, ನಾ ಕುಡಿಯೋದು ಬಿಡುದಿಲ್ಲ ಅಂದ ಒಂದು ಸತ್ತೋಗವ ಕುಡ್ದು ಕುಡ್ದು.
ನೋಡಿ, ಎಷ್ಟು ಚಂದ ಮಾಡಿದ್ದಾರೆ ಮೇಲೆ ಅವಾಗೆಲ್ಲ ಗೋಪುರ.
ಮತ್ತೆ ಇದೇನ್ ಕಮ್ಮಿ ಏನ ಇದು? ಮತ್ತೆ
ಹೇಳ ನಮ್ಮ ನಮ್ಮವರು ದಿನ ಬೆಳಕೊಂಬಂದು ಮಕ್ಕಂದಿದ್ದ ಅಡ್ಡ ಆಗಿದ್ವಿ.
ಇನ್ನು ಮುಂಭಾಗ ಎಲ್ಲ ಕಾಣ್ತಾ ಇದೆ, ಎಲ್ಲ ವಿಷಯ ಬಿದ್ದೋಗ್ಬಿಟ್ಟಿದೆಯಲ್ಲ ದೇವಸ್ಥಾನ ಎಲ್ಲ ದೊಡ್ಡ ದೇವಸ್ಥಾನ ಇದು, ಹಾಳಾಗೋಗ್ಬಿಟ್ಟಿದೆ.
ಹೇಳ್ಯಾರ ಬಂದು ಒಟ್ಟು ಹೇಳ್ಯಾರಪ್ಪ, ಹಂಗ ಹೋಗ್ಬಿಟ್ಟ ನಾನು.
ಮತ್ತೆ ನೆಕ್ಸ್ಟ್ ಇವಾಗ ನಾವು ಬಾವಿ ಹತ್ರ ಹೋಗ್ತಾ ಇದೀವಿ.
ಅವು ಬ್ಯಾದ್ರಿ ಕೇಸಿ ಆ ಕಡೆ ಹೋಗ್ಬಿಡು.
ನಾನಂತೆ ದಳಕೊಂಬಂದು ದಳಕ್ಕೆ ಹೋಗಿರ್ತೀವಿ ಮುಂಜಾನೆ ಈ ಬ್ಯಾಸತ್ ಮಕ್ಕೊಂಬಿಟ್ಟಿರ್ತೀವಿ
ಈ ಬಾವಿ ಇತಿಹಾಸ ಬಗ್ಗೆ ಹೇಳ್ತಾ ಹೇಳ್ತಾ ಇದ್ರೆ ಮುಂದೆ ಹೇಳ್ತೇನೆ ಬನ್ನಿ. ಇವಾಗ ಇನ್ನು ಕಾಣ್ತಾ ಇದೆಯಲ್ಲ
ಯಾರ.
ಏನ್ ನಾಯಿ ಒದರಕತ್ತಿ ಅಂತ ಎದಕ್ಕ ನಾಯಿ ಒದರ್ತಾವಂತ ಹೊರಗ್ ಬಂದ್ ನೋಡ್ತಾಕಿ.
ಎಲ್ಲ ಥರದ್ದು ಕಲ್ಲುಗಳು ಮತ್ತೆ ಥರ ಎಲ್ಲ ಹಾಕಿ ಅವಾಗೆಲ್ಲ ಬಿದ್ದೋಗಿದೆ ಎಲ್ಲ ಕಟ್ಟಡಗಳೆಲ್ಲ ಶೇಷಗಳು ಇವೆಲ್ಲ.
ಇನ್ನ ಮಕ್ಕಂದಿಲ್ಲ ಅವ್ರು, ಹೊರಗ ಮಕ್ಕಂತಾಳ ಆಕಿ.
ಇನ್ನೊಂದು ವಿಷಯ ಏನಪ್ಪ ಅಂದರೆ,
ಮಕ್ಕ ಹೊರಗ ಮಕ್ಕಂತಾಳ. ನಾಯಿ ಎದಕ್ಕ ಒದರ್ಕೈತಿ ಅಂತ ಮುಖಾಕಿ ಮುಖ ಅಂತ ಎದ್ರ ಹೊರಗ್ ಬಂದ್ ನೋಡ್ತಾಳ.
ಈ ಇತಿಹಾಸ ಬಗ್ಗೆ ಹೇಳ್ಬೇಕು ಏನಪ್ಪ ಅಂದರೆ, ಇದು ಸುಮಾರು ಒಂದು ಒಂದು ಏಳೆಂಟು ನೂರು ವರ್ಷದ ಏಳೆಂಟು ನೂರು ವರ್ಷದ ಇದು ಇತಿಹಾಸ ಬಂದು.
ಅಲ್ಲಿ ನಿಂತಿರ್ತಾವ ಎಲ್ಲ ಮನೆ ನಿಂತಿರ್ತಾವ ಎರಡು. ಇದಂತ ನಾಯಿ ಎದ್ರ ಹೋಗ್ತೈತಂತ.
ಆವಾಗಿನ ಕಾಲದಲ್ಲಿ ಒಬ್ಬ ಮೆದಕಿನಾಳ ಗೌಡ ಇದ್ನಂತೆ, ದೊಡ್ಡ ಗೌಡ ಅಂದರೆ
ಯಾರ? ಆಕಿ ಸಸಿ ಶಿವಮ್ಮನ್ ಸಸಿ.
ಹ್ಞೂ
ಸುತ್ತಮುತ್ತ ಸ್ವಲ್ಪ ದೊಡ್ಡ ಗೌಡರು ಇರ್ತಾರೆ.
ಆ ತೆಂಗಿನ ಗಿಡ ಐತವ, ಅಲ್ಲಿ ನಿಂತ್ಬಿಟ್ಟವಂತ.
ಅವಾಗ ಈ ಊರಿನಲ್ಲಿ ಒಬ್ಬ ಏನು ಮಾಡಿರ್ತಾನೆ,
ಸಣ್ಣ ತೆಂಗಿನ ಗಿಡ ಆ ಕಡೆ
ಹೌದು.
ಸೊ ಆ ಗೌಡ ಇವರ ವಿಚಾರಿಸ್ಕೊಂಡು ಅವಾಗೆಲ್ಲ ಬಂದು ಟೈಮಲ್ಲಿ ಏನು ಮಾಡಿರ್ತಾನೆ,
ಅಲ್ಲಿ ನಿಂತ್ಬಿಟ್ಟವಂತ. ಇದು ನಾಯಿ ಅವಕ್ಕೆ ಎದ್ರ ಹೋತೈತೆ ಹೋದ್ರ.
ನಾಯಿ
ಇದ್ರ ಆಲೆ ಐತೆ ನಾಯಿ ತಳಗ ಹೋದಂದ್ರ ಮತ್ತೆ ಅವಕ್ಕ ಎತ್ತ ಹೋಗ್ಬೇಕಂದ್ರ ನೀವು ಅಲ್ಲೇ ಗಪ್ ನಿಂತ್ಬಿಟ್ಟವ.
ಎಲ್ಲ ಅಂದರೆ ಗೌಡ ಹೋಗೋ ಟೈಮಲ್ಲಿ ಅವಾಗೆಲ್ಲ ಕುದುರೆ ಜಾಸ್ತಿ ಅವೆಲ್ಲ ಏನೋ ಬಳಸ್ತಾ ಇದ್ರಂತೆ. ಗೌಡ ಹೋಗೋ ಟೈಮಲ್ಲಿ ಅವನ ಮುಂದೆ ಬಂದು ಏನು ಕಾಲಿಗೆ ಬರೋದು ಈ ಥರ
ನಾನು ಅಲ್ಲಿ ನಿಂತಪ್ಪ ಬಡ ಎಂತ ಓಡೋದು.
ಹಾ, ಯಾಕಂದ್ರ ಹೋದ್ರೆ ಏನ್ ಮಾಡೋದು?
ಅಸಭ್ಯವಾಗಿ ನಡ್ಕೊಂಡಿದ್ದಾನೆ. ಅವನು ಯಾಕಪ್ಪ ಮಾಡ್ತಿ ಅಂತ ಕೇಳಿದಾಗ, ಏ ನೀನು ಅವನು ಹಂಗೆ ಹಿಂಗೆ ಅಂತ ಸ್ವಲ್ಪ ಅವನ ಹತ್ರ ತಕರಾರು ಮಾಡಿದ್ದಾನೆ.
ನಮ್ಗಡೆ ಮತ್ತೆ ಅವಾಗ ಹೋಗಿ ಸಣ್ಣಪ್ಪನ ಹೊಡ್ಕೊಂಬಂದು ಹೊಟ್ಟೆ ಹೋಗಿ ಕಟ್ಕೊಂಡು.
ಸೊ ಅದನ್ನೇ ಸ್ವಲ್ಪ ಸಿಟ್ಟಿನಲ್ಲಿ ಇಟ್ಕೊಂಡ ಗೌಡ
ನಾನು ಮುಂಜಾನೆ ಒಂದು ಸ್ವಲ್ಪ ಮನೆಗೆ ಹೋಗ್ತನಪ್ಪ, ಒಂದು ಸ್ವಲ್ಪ ಹೊಟ್ಟೆ ಹಾಕಿ ಹೋಗಪ್ಪ ಅಂತಂದೆ.
ಆ ಊರಿನ ಜನ ಅಂದರೆ ಎಲ್ಲ ಸದ್ದು ಒಟ್ಟು ಜನ ಮಲ್ಕೋ ಟೈಮಲ್ಲಿ ಅಂದರೆ ಮಲಗಿ ಆದ ಮೇಲೆ ಮಧ್ಯರಾತ್ರಿ ಬಂದು ಒಂದು ಎಳೆಗೂಸು ಬಿಡಲಾರ್ದಂಗೆ ತುಂಡು ತುಂಡು ಕತ್ತರಿಸಿ, ಅಂದರೆ ಬಾಯಿ ಹತ್ರ
ಹೊಟ್ಟೆಗೆ ಹಾಕಿ ಹೋಗಪ್ಪ ಅಂತಂದೆ. ಹೊಟ್ಟೆಗೆ ಹಾಕಿ ಹೋಗಪ್ಪ ಹೋಗ್ತಾನ ಅಂತಂದೆ. ಹಾಕಿ ಹೋಗ್ತಾನ ಅಂತಂದ. ನಾವು ಹೋಗಿ ಮುಂದೆ ಕಳಿಸಿ ಹೋಗಿ ಹಾಕಿ ಕೊಟ್ಟು ಬಂದ
ಹಾಕಿ ಹೋಗ್ತಾನ ಯಾವ್ದಾರ ಎಟ್ಟ ಹಸ್ರಲ್ಲಿ ನೀರನ್ನು ತುಳಕ್ಕೆ ಹೋಗ್ಬೇಕು, ಹಾಕೊಂಡ ಇರೋಣ
ಹಾಕೊಂಬಂದು ತುಂಡು ತುಂಡು ಕತ್ತರಿಸಿ
ಮತ್ತೆ ನಿನ್ನೆ
ನಮ್ಗೆ.
ಬಿಟ್ಟಾಗ ಅವೆಲ್ಲ ಊರಿಗೂರೇ ಅದೇ ಥರ ಕತ್ತರಿಸಿ ಎಲ್ಲ ಚಿಕ್ಕ ಮಕ್ಕಳು ಬೀಳಾರ ಕತ್ತರಿಸಿ ಬಿಟ್ಟಿದ್ದಾರೆ.
ನಿನ್ನೆ ಬೀಚಪ್ಪ ಮೊನ್ನೆ ಹಂಗಾಗತ್ತೆ, ನಿನ್ನೆ ಅಲ್ಲಿ ಹೋಗಿ ಏನು ಮಾಡಿ
ಎಲ್ಲ ದೊಡ್ಡವರು ಚಿಕ್ಕ
ನಿನ್ನೆ
ನನಗೆ ಚೇಂಜ್ ಬಿಡು.
ಮಕ್ಕಳು ಯಾರು ಬಿಟ್ಟಿಲ್ಲ ವಯಸ್ಸಾದ್ರನ್ನ.
ಒಟ್ಟ ಬಂದಿ ನೋಡ್, ಮೊನ್ನೆ ಹಂಗ್ ಮಾಡ್ಬಿಟ್ಟಾನ, ಅದ್ರ ಸಲ ನಿನ್ನೆ ಬಂದಿಲ್ಲ ನೋಡ್ ನಾವು.
ಆ ತುಂಡು ತುಂಡಾಗಿ ಕತ್ತರಿಸಿ
ನಿನ್ನೆ ಒಟ್ಟ ನಮ್ ಒಟ್ಟ ಇಟ್ಟ ಮರಿನ ಬಿಡಕ್ ಬಂದಿಲ್ಲ.
ಎಲ್ಲ ಪೀಸ್ ಪೀಸ್ ಮಾಡಿ ಹೋಗ್ಬಿಟ್ಟಾರೆ ಅವಾಗೆಲ್ಲ.
ಒಟ್ಟ ಮರಿ ಮೆಸಕ್ ಹೋಗಿ ಬಿಡುವಂತ ಏಕ ಮನೆ ಬಿಟ್ಟಾನ.
ಮತ್ತೆ ಅವು ನೋಡ್ತಾ ಇದ್ರೆ ಒಂದು ಪಕ್ಕದಲ್ಲಿ ಬಾಯಿ ಎಲ್ಲ ಕಡ್ದಿದ್ದು ನೋಡಿದ್ರೆ ಅಷ್ಟು ಬಾಯಿ ತುಂಬ ಎಲ್ಲ ಅಂದರೆ ಒಂದು ಬಾಯಿನೇ ರಗತ ರಗತ ಆಗಿಬಿಟ್ಟಿತ್ತಂತೆ.
ಹಿಂಗ ಒಂದೊಂದು ಉಳ್ಳಾಗಡ್ಡಿ ಒಳಗೆ ಹಿಂಗ್ ಹಿಡ್ಕೊಂಡ್ ಮೇಯ್ಸ್ತಾನಂತೆ. ಇದನ್ನೆಲ್ಲ ಹೇಳ್ತಾನ. ಮಳ್ಳ ಹೊಟ್ಟೆ ಇದೇ ಸಿಗತ್ತೆ.
ಅಷ್ಟು ಜೀವದ ಬಲಿ ತೆಗೆದುಬಿಟ್ಟಿದ್ರಂತೆ.
ಏನಿಲ್ಲ, ಲಾಸ್ಟ್ ಒಗದ್ ಬಿಟ್ಟಿದ್ನಿ ನಿನ್ನೆ.
ಬರೀ ರಗತ, ಬಾಯಿ ತುಂಬ ನೋಡ್ರೆ ರಗತ ರಗತತ್ತ.
ಬಿಸಿಲು ಒಗದ್ ಬರಕಂತ ಸುದ್ದ ಆಗಲಿಲ್ಲ. ಅಲ್ಲಿ ಹೋಗಿ ಒಗದಾಗ ಸಿದಾಕ
ಆ ಕುರಿಯಾಗ ಹೋಗೋದು ಬಿಡು ಅಲ್ಲಿ ಆ ತಾತನ ತಲೆ.
ಅಷ್ಟೆಲ್ಲ ಜೀವ ಬಲಿ ತೆಗೆದಾದ್ಮೇಲೆ
ಅವ್ರ ಅಣ್ಣ ತಕ ಹೋಗದ್ ಬರ್ತೀನಿ ನಾನು.
ಸ್ವಲ್ಪ
ಏನಿಲ್ಲ ಅಲ್ಲಿ ಕಿರಿಸಿ
ಅಲ್ಲ, ಅವ್ರ ತಾತನ ತಲೆ ಬಿಟ್ಬಿಡು, ಕುರಿಯಾಗ ಕುರಿಯಾಗ
ದಿನದ ಮೇಲೆ ಅಲ್ಲೇ ಹೆಣಗಳು ಅಲ್ಲೇ ಬಿದ್ದಿದ್ದವಂತೆ ಎಲ್ಲ ಚಿಕ್ಕ ಬಾಲ.
ಒಟ್ಟ ನಾನು ಅಲ್ಲಿ ಬುದ್ಧಿ ಕಾಣಿಸ್ಬೇಕಿತ್ತು ಇಲ್ಲಕ್ರ ಇಲ್ಲಿ ಇಲ್ಲಕ್ರ ಸುದ್ದ ಉದ್ದಾರ ಆಗಲ್ಲ.
ಆಮೇಲೆ ಸ್ವಲ್ಪ ಅದೇ ಊರಿಗೆ ಗೌಡರು ಸ್ವಲ್ಪ ಅಲ್ಲಲ್ಲೇ ಸ್ವಲ್ಪ ತೋಡಿ ಅಲ್ಲಲ್ಲೇ ಮುಚ್ಚಿಬಿಟ್ಟಿದ್ದಾರೆ.
ಅಲ್ಲಿ ಕುರಿಯಕ್ಕೆ ಕುರಿಯಕ್ಕೆ ಬಿಟ್ಬಿಡು, ಕುರಿ ಕಾಯಿ ಕಟ್ಟುತ್ತಾನೆ ಸೀದಾ.
ಯಾಕಂದರೆ ಇದೇನೋ ಒಂದು ವಾಸನೆ ನೋಡೋದು ಮತ್ತೇನೋ ಇನ್ನೂ ಬೇರೆ ಬೇರೆ ಕಾಯಿಲೆಗಳು ಬರ್ತದೆ ಅಂತ ಅವಾಗ ಜನಕ್ಕೆ ಅವಾಗ ಮಾಡಿದ್ದಾರೆ.
ಅಲ್ಲಿ ಹೋಗ ಆತೆಲ್ಲ ಕುರಿ ಕಾಯ್ತಿರ್ತಾನೆ ಬೇಬರ್ಸಿ.
ಯಾರು
ಸ್ವಲ್ಪ ಎಲ್ಲ ಸಮ ಅಂದರೆ ತೋಡಿ ತೋಡಿ ಅಲ್ಲಲ್ಲಿ ತೋಡಿ ಮುಚ್ಚಿಬಿಟ್ಟಿದ್ದಾರೆ.
ಆತೆ ಹೋಗ ಬೆಂಗಳೂರ್ಕ ಬೇಬರ್ಸಿನ ಕುರಿ ಕಾಯಕಸ್ತಾನ.
ಯಾರು?
ಹಾಗಾಗಿ ಎಲ್ಲ ಒಂದು ಏನು ಇದುವರೆಗೆ ಒಂದು ಮೂಳೆ ಸಹ ಸಿಗೋದಿಲ್ಲ ಅಲ್ಲಿ.
ಇರೋದೊಂದೈತೆ ವಾದ್ಲೆಲ್ಲ ತಿರ್ಗಾ ಕಸನೇನೋ ಒಂದು ಆತೈತಿ.
ಇವಾಗ ಕೌಶಿಗೆ ತೋಡಕ್ಕೆ ಹೋದರೆ ಅಲ್ಲೆಲ್ಲ ಜಾಗದ ಬರೀ ಮೂಳೆಗಳು, ಆ ಥರ ಮನೆ ಕಟ್ಟೆಗಳು, ಅವೆಲ್ಲ ಏನೇನು ಬಳಸ್ತಿದ್ರು ಅವರೆಲ್ಲ ಅವು ವಸ್ತುಗಳು ಸಿಗ್ಬೋದು ಸಿಕ್ಕರೆ.
ಎಲ್ಲ ಒಬ್ಬೊಬ್ರು ಇದನ್ನವ ಹೇಳ ಹೇಳ ಹಂಗ ಇದು ಮಾಡ ಮತ್ತೆ ಒಗಸು
ಇನ್ನು ಕೆಲವೊಬ್ಬರು ನಿಧಿ ಸಿಗುತ್ತಂತ ಆಸೆಗೋಸ್ಕರ ಬಂದು ಎಷ್ಟೋ ಜನ ಬಲಿಯಾಗಿದ್ದಾರೆ. ಮತ್ತು ಇನ್ನೂ ವಿಷಯ ಹೇಳ್ಬೇಕಂದ್ರೆ ಆಗಿನ ಕಾಲದಾಗ ಈ ಥರ ಒಳಗಳು ಬಳಸ್ತಾಯಿದ್ರು, ನೋಡ್ತಾ ಇರಲ್ಲ, ಅಲ್ಲೇ ಕಲ್ಲಲ್ಲಿ ಕೆತ್ತಿ ಒಳಗಳು ಬಳಸ್ತಾಯಿದ್ರು,
ಅಂತ ಕುಂತಿರ್ತೇವೆ. ಕೊಡ್ತಾರ ಬೇರೆ. ಅದಕ್ಕೆ ಒಂದು ಆಡ್ ತಂದಿನಪ್ಪ, ಆಡ್ತಾ ಇದ್ದೆ ತಿನ್ಸು.
ಒಂದು ಆರು ತೆಗಿನಪ್ಪ ಊರ.
ನೋಡ್ತಾ ಇರಲ್ಲ.
ಆಡ ಆಡನಾವು ಕೊಲ್ಲಿಗಿಡಕೈತೇನಪ್ಪ.
ಸೊ ಪಕ್ಕದಲ್ಲಿ ಬರ್ದಿದ್ದೀನಿ, ಈ ಬಾವಿ ಪಕ್ಕದಲ್ಲಿ ಇದೇ ಒಳ ಕಾಣ್ತಾ ಇರೋದು.
ಒಂದೊಂದು ಆಡಿಗೆ ಒಂದೊಂದು
ಇದ್ರ ಬಗ್ಗೆ ಒಂದಿಷ್ಟು ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ ಇವಾಗ. ಮತ್ತೆ ನೆಕ್ಸ್ಟ್ ಬಂದು ಇದೇ ಬಾವಿ ಕಾಣ್ತಾ ಇರೋದು. ಇದೇ ಬಾವಿಯಲ್ಲಿ ನಾ ಹೇಳಿದ್ದಲ್ವಾ ನಾನು
ಉಳ್ಳಾಗಡ್ಡಿ ಕೊಯ್ತಿರು.
ಅಲ್ಲ, ಒಂದೊಂದು ಉಳ್ಳಾಗಡ್ಡಿ ಕೊಯ್ತಾನಪ್ಪ
ಎಷ್ಟೋ ಜನರು ಕೊಲ್ಲಿದ್ದಾರೆ ಅಂತ. ಇದೇ ಬಾವಿಯಲ್ಲಿ ರಕ್ತ ಹರಿಸಿದ್ದಾರೆ.
ಎಲ್ಲ ಹೇಳ್ಬೇಕು ನೀತಿ.
ಪ್ರತಿಯೊಬ್ಬ ಮಕ್ಕಳು ಆಯ್ತು ಎಲ್ಲರನ್ನು ಕರ್ಕೊಂಬಂದು ಕರ್ಕೊಂಬಂದು ಇಲ್ಲೇ ತುಂಟು ಕೇಳೋದು, ಇಲ್ಲೇ ರಕ್ತ ಹರಿಸಿ
ಉಳ್ಳಾಗಡ್ಡಿ ಒಂದೊಂದು ಗೋಣಿ ತಿನ್ಸಕೈತಿ ನಿಮ್ಮ
ಇಡೀ ಊರು ಊರೇ ಸರ್ವನಾಶ ಮಾಡಿ ಕೋಟೆಗಳು ಧ್ವಂಸ ಮಾಡಿ ಮನೆಗಳು ಧ್ವಂಸ ಮಾಡಿದ್ದಾರೆ ಎಲ್ಲ.
ಈ ಮಾತ ಹಿಂಗ ಅಂತ ಮಕ್ಕಳು
ಅಷ್ಟಾದ ಮೇಲೆ ಕೌಡಕ್ ಶಾಂತಿ ಆಗಲಿಲ್ಲ, ಬಂದು ಅವ್ರನ್ನೆಲ್ಲ ಅಲ್ಲೆಲ್ಲ ಮುಚ್ಚಕ್ಕೆ ಹೋಗಿದ್ದಾನೆ.
ಹಿಂಗೆ ಮಾಡಕೈತೆ ನಾನು.
ಐವತ್ತು ರೂಪಾಯಿ ಬಂದು
ಇಷ್ಟು ಈ ವಿಡಿಯೋ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಮತ್ತೊಂದು ವಿಡಿಯೋ ಸಮೇತ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಿ ಬೆಳೆಸಿ ಮತ್ತು ನಿಮ್ಮ ಸಪೋರ್ಟ್ ನನ್ನ ಮೇಲೆ ಅಂತ ಕೇಳ್ಕೊಡ್ತೇನೆ.
ಮುನ್ನೂರು ರೂಪಾಯಿ, ಮುನ್ನೂರು ಆತು. ಏನೋ ತಗೊಂಡೀನಿ ನಾಲ್ಕುನೂರು ರೂಪಾಯಿ ಸಾಮಾನು.
ಮತ್ತು ಈ ವಿಡಿಯೋ ಬಗ್ಗೆ ಕಮೆಂಟ್ ಲೈಕ್ ಮಾಡಿ.
ಅದು ಬಟ್ಲ ಗಿಂಡಿ.
ಅಂದರೆ ಈ ವಿಡಿಯೋ ಬಗ್ಗೆ ಹೇಗೆ ಮಾಡಿದ್ದೀನಿ, ಈ ಊರಿನ ಬಗ್ಗೆ ಸ್ವಲ್ಪ ನಿಮ್ಮ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ.
ಯಾವಾಗ? ಗಿಂಡಿ ಅಂತ ಇದ್ವಲ್ಲ.
ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಗಿಂಡಿ ಯಾವ್ಯಾವ.